Welcome to my channel. So ನಿಮಗೆ ಗೊತ್ತಿರೋ ಹಾಗೆ ನಮ್ಮೂರಲ್ಲಿ ಜಾತ್ರೆ ಇದೆ. ಸೊ ಜಾತ್ರೆಯ ಸಲುವಾಗಿ ತುಂಬಾ ಬ್ಲೌಸಸ್ ಬಂದಿದೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಸೊ ಅದರಲ್ಲಿ ನಾನು ಯಾವ್ಯಾವ ಥರ ಡಿಸೈನ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸಿ ಈಗಾಗಲೇ ಒಂದು ಒಂದು ಎಂಟು ಹತ್ತು Blouse ಹೋಗಿದೆ, ಅದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇರೋದಾದರೂ ನಾನು ವೀಡಿಯೋ ಮಾಡ್ಕೊಳೋಣ ಅಂತ. ಸೊ ಇದರಲ್ಲಿ ಇದು ಮೊದಲನೇ ಭಾಗ, ಇನ್ನೊಂದು ಭಾಗ ಇನ್ನೊಂದು ಬರುತ್ತೆ. ಸೊ ಅದರಲ್ಲೂ ಕೂಡ ತುಂಬ ತುಂಬಾ ಚೆನ್ನಾಗಿರೋದು ಇರುತ್ತೆ. ಸೊ ಇದರಲ್ಲೂ ಕೂಡ ಅಷ್ಟೇ ಚೆನ್ನಾಗಿರೋ ಬ್ಲೌಸಸ್ ಇದೆ. ಸೊ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಹೇಗೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇದು ನೋಡಿ ಈ ಥರ ಬ್ಯಾಕ್ ಬಾಕ್ಸ್ ಚೌಕ್ಗಳಿಟ್ಟು, ಅಷ್ಟೇನು ತುಂಬ ವರ್ಕ್ ಇಲ್ಲ, ಇದೇನು ಲೇಸ್ ಅಟ್ಯಾಚ್ ಅದು. ನೋಡಿ ಈ ಥರ ಚೌಕ್ಗಳಿಟ್ಟು, ಈ ಥರ ಚೌಕ್ಗಳಿಟ್ಟು ಈ ಥರ ಇಲ್ಲಿ ಮೇಲೆ ಇದನ್ನು ಹಚ್ಚಿದ್ದೀನಿ, ಏನೋ ದಡಿ ಹಚ್ಚಿದ್ದೀನಿ. ಬಾರ್ಡ್ರ್ ಬಂದಿರುತ್ತಲ್ವ, ಸೊ ಬಾರ್ಡ್ರನ್ನ ಈ ಥರ ಅಟ್ಯಾಚ್ ಮಾಡಿದ್ದೀನಿ ಎರಡೂ ಸೈಡು. ಹಾಗೆ ಇಲ್ಲೊಂದು ಸ್ವಲ್ಪ ಅಟ್ಯಾಚ್ ಮಾಡಿದ್ದೀನಿ. ಅಂದರೆ ಇದು ಇದೊಂಥರ ಬಂದಾಗ ಇಲ್ಲಿ ಬಿಟ್ಟರೆ ಸರಿ ಕಾಣಲ್ಲವಲ್ಲ, ಬಾರ್ಡ್ರ್ ಬಂದಿತ್ತು ಆದರೂ ಕೂಡ ಇಲ್ಲೊಂದು ಸ್ವಲ್ಪ ಅಟ್ಯಾಚ್ ಮಾಡಿ ಇಲ್ಲೂ ಕೂಡ ಅಟ್ಯಾಚ್ ಮಾಡಿದೆ. ಅಟ್ಯಾಚ್ ಮಾಡಿ ಈ ಥರ ಲಟ್ಕನ್ ಮಾಡಿದ್ದೀನಿ ನೋಡಿ, ಈ ಥರ ಲಟ್ಕನ್ಸ್ ಮಾಡಿದ್ದೀನಿ. ಸೊ ಈ ಥರ ಲಟ್ಕನ್ಸ್ ಮಾಡಿ ಈ ಥರ ಚೌಕ್ಗಳಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಸಾದಾನೆ Blouse ನೋಡ್ತಾ ಇರ್ಬೋದು, Blouse ಸಾದಾನೆ ಇದೆ, ಇದು ಫೋರ್ ಟಕ್ಸ್ Blouse ಇದೆ. ಸೊ ನೋಡಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನೊಂದು ಇದು ಇದು ಸಿಂಗಲ್ ಟಕ್ಸು, ಇದು ಸಿಂಗಲ್ ಟಕ್ಸ್ Blouse. ಬ್ಯಾಕು ನೋಡಿ ಈ ಥರ ಇಟ್ಟಿದ್ದೀನಿ ಬ್ಯಾಕು. ನಿಮಿಷ, ಇನ್ನೂ ಇದರಲ್ಲಿ ತುಂಬ ತುಂಬ ಚೆನ್ನಾಗಿರೋ ಡಿಸೈನ್ಸ್ ಇಟ್ಟಿದ್ದೆ, ಆದರೆ ಅದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಂದರೆ ನಮ್ಮದು ತುಂಬಾ ಜಾಸ್ತಿ ಇತ್ತು ಬ್ಲೌಸಸ್ಸು, ಹಾಗಾಗಿ ನನಗೆ ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ ಅದ್ರದ್ದು. ಸೊ ನೋಡಿ ಈ ಥರ ಇಟ್ಟಿದ್ದೀನಿ, ಈ ಥರ ಬೋಟ್ನೆಕ್ ಟೈಪ್, ಅಂದರೆ ಗಡ್ಗೆ ಕೊಳ ಅಂತಾರೆ ನಮ್ಮ ಸೈಡು, ನಿಮ್ಮ ಕಡೆ ಯಾವ ಥರ ಅಂತಾರೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡಿ ಈ ಥರ ಗಡ್ಗೆ ಕೊಳ್ಳ ಹೊಲಿದು ಈ ಥರ ಲಟ್ಕನ್ಗೆ ಈ ಥರ ಲೇಸ್ ಅಟ್ಯಾಚ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಈ ಥರ ಅಟ್ಯಾಚ್ ಮಾಡಿದ್ದೀನಿ.
ಸಿಂಗಲ್ ಟಕ್ಸ್ ಬ್ಲೌಸ್ ಇದು. ಸ್ಲೀವ್ಸಿಗೆ ಈ ಥರ ವರ್ಕ್ ಬಂದಿತ್ತು. ಸೊ ಈ ಥರ ವರ್ಕನ್ನೇ ನಾನು ಇಟ್ಟಿದ್ದೀನಿ. ಸ್ಲೀವ್ಸ್ಗೆ ಏನು ಲೇಸ್ ಅಟ್ಯಾಚ್ ಮಾಡಿಲ್ಲ, ವರ್ಕೇ ಬಂದಿತ್ತು. ಸೊ ಹಾಗೆ ಈ ಥರ ನೆಕ್ ಇಟ್ಟಿದ್ದೀನಿ. ಗಡಿಗೆ ಕೊಳ್ಳಂತಾರೆ ಇದನ್ನು ನಮ್ಮ ಕಡೆ. ಸೊ ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಗುತ್ತೆ ಅನ್ನೋದನ್ನು ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾವ ಥರ ಡಿಸೈನು ನಿಮಗೆ ತೋರಿಸ್ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರದ್ದು ನಿಮಗೆ Cutting Stitching ಬೇಕಾದರೆ ನಾನು ವೀಡಿಯೋದಲ್ಲಿ ಇದೆ, ನನ್ನ ಚಾನಲ್ನಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಾದರೂ ಇಲ್ಲಾಂದರೆ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಾದರೂ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೋಬೋದು. ಇನ್ನು ಇದು ಮೂರನೇ ಬ್ಲೌಸು ನೋಡಿ, ಇದು ಸಿಂಗಲ್ ಟಕ್ಸ್ ಇದೆ. ಇದು ಸಿಂಗಲ್ ಟಕ್ಸ್ ಬ್ಲೌಸು. ಹಾಗೆ ಬ್ಯಾಕು ನೋಡಿ ಈ ಥರ ಇಟ್ಟಿದ್ದೀನಿ. ನೋಡಿ ಈ ಥರ ಬ್ಯಾಕು ಈ ಥರ ಇಟ್ಟಿದ್ದೀನಿ, ಕಾಣಿಸ್ತಿದೆಯಲ್ಲ ನೋಡಿ. ಬ್ಯಾಕಲ್ಲಿ ಈ ಥರ ಇದು ಏನಂತಾರೆ ಇದಕ್ಕೆ ನೆಕ್, ನನಗೆ ಅಷ್ಟೊಂದು ಇದ್ರದ್ದು ನೇಮ್ ಗೊತ್ತಿಲ್ಲ. ಒಂದು ಸ್ವಲ್ಪ ಈ ಥರ ಮೂಲೆ ತೊಗೊಂಬಂದು ಅಲ್ಲಿ ಕಶಿ ಅಟ್ಯಾಚ್ ಮಾಡೋದಕ್ಕೆ ಈ ಥರ ಮೂಲೆ ತೊಗೊಂಬಂದು ಹಾಗೆ ಫುಲ್ ರೌಂಡ್ ಇಟ್ಟಿದ್ದೀನಿ. ಇದು ಹಾಕ್ಕೊಂಡಾಗ ಬ್ಲೌಸು ಅಷ್ಟು ಚೆನ್ನಾಗಿ ಕೂರುತ್ತೆ. ಫುಲ್ ಫುಲ್ ನೆಕ್ ಜಾಸ್ತಿ ಬೇಕಂತಿರ್ತಾರಲ್ವ, ಬ್ರಾಡ್ ಇಡಿ ಅಂತಿರ್ತಾರಲ್ವ, ಸೊ ಅವ್ರಿಗೆ ಇದು ತುಂಬಾ ಚೆನ್ನಾಗಿ ಕೂರುತ್ತೆ. ಈ ಥರ ಅಗಲ ಇಟ್ಟಿರ್ತೀವಲ್ವ, ಸೊ ನೆಕ್ದು ಅಗಲವಾಗಿ ತುಂಬಾ ಚೆನ್ನಾಗಿ ಕೂರುತ್ತೆ. ಲೇಸ್ ಬೇಡ ಅಂದ್ರೆ ಅವರು, ಸೊ ಹಾಗಾಗಿ ನಾನು ಲೇಸ್ ಬಿಟ್ಟೆ. ಅವರು ಸಿಂಪಲ್ ಸ್ಯಾರಿ ಇದೆ, ಲೇಸ್ ಏನು ಬೇಡ ಅಷ್ಟೇ, ಒಂದು ಸ್ವಲ್ಪ ಜಾಸ್ತಿ ನೆಕ್ ತೆಗೆದು ಸ್ಟಿಚ್ ಮಾಡಿ ಕೊಡಿ ಅಂದರು. ಸೊ ಹಾಗಾಗಿ ಈ ಥರ ಮಾಡಿದ್ದೀನಿ. ಇದು ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕೂರುತ್ತೆ ಇದು ಬ್ಲೌಸು. ಹಾಗೆ ಇದಕ್ಕೆ ಸಿಂಪಲ್ ಲೇಸ್ ಅಟ್ಯಾಚ್ ಮಾಡಿದ್ದೀನಿ, ಅದೇ ಕಲರ್ದು ಲೇಸ್ ಇದು ಕಶಿ ಕೂಡ ಹಚ್ಚಿದ್ದೀನಿ. ಇದು ಮೂರನೇ ಬ್ಲೌಸ್ ಅಲ್ವಾ. ಇನ್ನು ನೋಡಿ ಇದು ನಾಲ್ಕನೇ ಬ್ಲೌಸು. ಇದು ಕೂಡ ಸಿಂಗಲ್ ಟಕ್ಸ್ ಬ್ಲೌಸೇ, ಬ್ಲ್ಯಾಕ್ ಒಂಥರ ಶೈನಿಂಗ್ ಟೈಪಲ್ಲಿದೆ, ಕಾಟನ್ ಬ್ಲೌಸ್ ಅಂತಾರಲ್ಲ, ಸೊ ಆ ಥರ ನಾನು ಬ್ಯಾಕಲ್ಲಿ ಫ್ರಂಟಲ್ಲಿ ಸಿಂಗಲ್ ಟಕ್ಸ್ ಇದೆ, ಸಾರಿ. ಸೊ ನೋಡಿ ಈ ಥರ ಇಟ್ಟಿದ್ದೀನಿ ನೆಕ್, ಕಾಣಿಸ್ತಿದೆಯಲ್ಲ. ಇದು ಫಾರ್ಟಿ ಸೈಜ್ನವ್ರದ್ದು. ಈ ಥರ ಪಂಚ್ ಕೊಳೋ ಟೈಪ್ ಇಟ್ಟು ಅದಕ್ಕೆ ವೈಟ್ ಕಲರ್ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಕಾಣಿಸ್ತಿಲ್ಲ ಅನ್ಬೋದು. ಈ ಥರ ನೋಡಿ ಟೂ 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 ಈ ಥರ ಮೂಲೆಯಲ್ಲಿ ಈ ಥರ ಎರಡೆರಡು ಕಶಿ ಅಟ್ಯಾಚ್ ಮಾಡಿದ್ದೀನಿ. ಇದು ಹಾಕ್ಕೊಂಡಾಗ ತುಂಬಾ ಲುಕ್ಕು ಕೊಡುತ್ತೆ ಇದು. ಈ ಥರ ನಾನು ಈಗಾಗಲೇ ಒಂದು ಒಂದು ಹತ್ತು ಹದಿನೈದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅಂದರೆ ಬೇರೆದವ್ರಿಗೆ ಅವ್ರದ್ದು ನೆಕ್ ನೋಡಿ ಇವರು ಕೂಡ ಇದೇ ಥರ ಇಟ್ಕೊಂಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ಯಾವ ಥರ ಕೂರಿ ಕೂತ್ಕೊಂಡಿದೆ ಅಂತ. ಅದು ಮೈ ಮೇಲೆ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಇದು ಡಿಸೈನು. ಈಗ ನೋಡುವಾಗ ಅಷ್ಟೊಂದು ಎದ್ದು ಕಾಣಲ್ಲ. ಇದ್ರದ್ದೆಲ್ಲ ನಂಗೆ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ಜಾತ್ರೆ ಗದ್ದಲದಲ್ಲಿ ತುಂಬಾ ಬಟ್ಟೆ ಬಂದಿತ್ತು. ಸೊ ನಾನು ಒಬ್ಬಳೇ ಸ್ಟಿಚ್ ಮಾಡೋದು, ಕೈಯಲ್ಲಿ ಯಾರಿಲ್ಲ.
ನಾನೇ Cutting ಮಾಡಿ ನಾನೇ Stitching ಮಾಡೋದು. ಹುಕ್ಸ್ ಮಾತ್ರ ನಮ್ಮ ಅತ್ತೆಯವರು ಹಚ್ಕೊಡ್ತಾರೆ. ಸೊ ಹುಕ್ಸ್ ಬಗ್ಗೆ ನಂದು ಯಾವುದು ಇದಿಲ್ಲ, ಹುಕ್ಸ್ ಒಂದು ಅಟ್ಯಾಚ್ ಮಾಡಿ ಕೊಡ್ತಾರೆ ಅವರು. ಸೊ ಇದು ನೋಡ್ತಾ ಇರ್ಬೋದು. ಇದ್ರದ್ದು ನಾನು ವೀಡಿಯೋ ಮಾಡಿಕೊಳ್ಳೇಬೇಕು ಅಂದ್ಕೊಂಡೆ, ಸೊ ಆದರೂ ಆಗಲಿಲ್ಲ ಇದು. ಇದ್ರದ್ದು ಬ್ಯಾಕ್ ಡಿಸೈನ್ ಮಾತ್ರ ವೀಡಿಯೋ ಮಾಡಿದ್ದೀನಿ, ಸೊ ಫ್ರಂಟಿಂದ ಆಗಲಿಲ್ಲ. ನೋಡಿ ಈ ಥರ ಬೋಟ್ನೆಕ್ ಇಟ್ಟಿದ್ದೀನಿ. ನೋಡಿ ಈ ಥರ ಬೋಟ್ನೆಕ್ ಇಟ್ಟು ಅವ್ರಿಗೆ ಡೀಪೇ ಬೇಕಂದರು, ಫುಲ್ ಮೇಲೆ ಬೇಡ ಅಂದರು ಅವರು. ಸೊ ಫುಲ್ ಇಟ್ಟು ನೋಡಿ ಫ್ರಂಟಿಗೆ ಈ ಥರ ಟಕ್ಸ್ ಕೊಟ್ಟಿದ್ದೀನಿ, ಸಿಂಗಲ್ ಟಕ್ಸ್ ಈ ಥರ ಈ ಥರ ಸಿಂಗಲ್ ಟಕ್ಸ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ ಫ್ರಂಟು. ಇದು ಫ್ರಂಟ್ ಸೈಡು. ಹಾಗೆ ಬ್ಯಾಕ್ ಸೈಡ್ ನೋಡೋದಾದರೆ ನೋಡಿ ಇದು ಬ್ಯಾಕ್ ಸೈಡು ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಕೂತಿದೆ ಅಂದರೆ ಇದು ತುಂಬಾ ಚೆನ್ನಾಗಿ ಹಾಕಿದೆ. ಅವರು ಒಯ್ಯೋಕ್ಕಿಂತ ಮೊದಲು ವೇರ್ ಮಾಡಿ ನೋಡಬೇಕು ಅಂತ ಮನೆಗೆ ಬಂದಿದ್ದರು. ಸೊ ವೇರ್ ಮಾಡಿ ಕೂಡ ನೋಡಿದರು, ತುಂಬ ಚೆನ್ನಾಗಿ ಕೂತಿತ್ತು. ಸೊ ಇದು ಇದೇನಿರುತ್ತಲ್ವ ಬಾರ್ಡ್ರು, ಇದು ನೀವು ನೋಡಿ ನೋಡ್ತಾ ಇರ್ಬೋದು. ಇದನ್ನು ನಾನು ಕಟ್ ಮಾಡಿ ಅಟ್ಯಾಚ್ ಮಾಡಿರೋದು. ಇದು ಇದಕ್ಕೆ ಬಂದಿರಲಿಲ್ಲ, ಇದು ಇದಕ್ಕೆ ಕೆಳಗಿದ್ದು ಬಾರ್ಡರ್ ಬಂದಿರಲಿಲ್ಲ, ಪ್ಲೈನ್ ಇತ್ತು. ನಾನು ಸ್ಲೀವ್ಸಲ್ಲಿ ಒಂದು ಸ್ವಲ್ಪ ಉಳಿದಿದ್ದಂಥದ್ದನ್ನು ಬಾರ್ಡ್ರ್ ಏನು ಮಾಡಿದೆ, ಇಲ್ಲೊಂದು ಸ್ವಲ್ಪ ಲುಕ್ ಕೊಡುತ್ತೆ, ಪ್ಲೈನ್ ಮಾಡೋದಕ್ಕಿಂತ ಇಲ್ಲೊಂದು ಸ್ವಲ್ಪ ಲುಕ್ ಕೊಡುತ್ತೆ ಅಂತ ಇಲ್ಲಿ ಆ ಬಾರ್ಡ್ರನ್ನ ಸ್ಟಿಚ್ ಮಾಡಿದೆ. ನೋಡಿ ಅದನ್ನು ಸ್ಟಿಚ್ ಮಾಡಿದ್ದೀನಿ ಸಹ ಅನಿಸೋದಿಲ್ಲ, ಅದನ್ನು ಸೇಮ್ ಅದಕ್ಕೆ ಅಟ್ಯಾಚ್ ಇದೆಯೇನೋ ಅನ್ನೋ ಹಾಗೆ ನಾನು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಇದು ನೋಡಿ ಬ್ಯಾಕು ಹುಕ್ಸ್ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬೋಟ್ ನೆಕ್ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎರಡು ಹುಕ್ಸ್ ಇಟ್ಟಿದ್ದೀನಿ. ಸೊ ಡಬಲ್ ಹುಕ್ಸ್ ಇಟ್ಟಿದ್ದೀನಿ. ಇಲ್ಲಿ ಎರಡು ಹುಕ್ಸು, ಫ್ರಂಟಲ್ಲಿ ಯಾವುದೇ ಹುಕ್ಸ್ ಇಲ್ಲ. ಹಾಗೆ ಇಲ್ಲಿ ಮೂರು ಹುಕ್ಸ್ ಇಟ್ಟಿದ್ದೀನಿ ನೋಡಿ. ಇದು ಫ್ರಂಟು ಫುಲ್ ಪ್ಲೇಯರ್ ಬಂದಿದೆ. ಅವ್ರಿಗೆ ಪ್ರಿನ್ಸೆಸ್ ಇಡ್ತೀನಿ ಅಂದೆ, ಅವರು ವೇರ್ ಮಾಡಿಲ್ಲ ಅಂತೆ ಯಾವಾಗಿದ್ರು. ಸೊ ಇನ್ನೊಮ್ಮೆ ಮಾಡಿಕೊಡು ಅಂತಾರೆ. ಈಗ ನನಗೆ ಸಿಂಗಲೇ ಇಟ್ಕೊಡಿ ಅಂದರು. ಸೊ ಹಾಗಾಗಿ ಸಿಂಗಲ್ ಇಟ್ಟು ಈ ಥರ ಸ್ಟಿಚ್ ಮಾಡಲಿ. ಈ ಥರ ಒಂಥರ ಏನಂತಾರೆ, ಇದೊಂದು ನೆಕ್ ಏನಂತಾರೆ ಅಷ್ಟೊಂದು ಗೊತ್ತಿಲ್ಲ, ಬೋಟ್ ನೆಕ್ಕಲ್ಲೇ ಇದೊಂದು ಬ ಈ ಥರ ಶೇಪ್ ತೊಗೊಂಡು ನೋಡಿ ಈ ಥರ ಪಾಟ್ಲಿ ಬಟನ್ಸ್ ಮಾಡಿದ್ದೀನಿ. ಅದು ಸ್ಯಾರಿನೂ ಸೇಮ್ ಕಲರ್ ಇತ್ತು, ಚೇಂಜ್ ಇದ್ದಿದ್ದರೆ ಅಟ್ ಪಾಟ್ಲಿ ಬಟನ್ಸ್ ಚೇಂಜ್ ಮಾಡಿದರೆ ಅದು ಲುಕ್ ಕೊಡ್ತಿತ್ತು. ಸೊ ಅದು ಸ್ಯಾರಿನೂ ಸೇಮ್ ಕಲರ್ ಇದೆ. ಸೊ ಹಾಗಾಗಿ ಅಷ್ಟೊಂದು ಲುಕ್ ಲಟ್ ಇದು ಎದ್ದು ಕಾಣ್ತಿಲ್ಲ ಅನ್ಕೋತೀನಿ. ಸೊ ಹಾಕ್ಕೊಂಡಾಗ ನೆಕ್ ಮಾತ್ರ ಸೂಪರಾಗಿ ಕೂತ್ಕೊಂಡಿದ್ದು. ಅವ್ರು ವೇರ್ ಮಾಡಿ ನೋಡಿ ಹೋದರು, ಅಮೌಂಟ್ ಕೊಟ್ಟು ನಾನು ನಾಳೆ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಹೋದರು. ಸೊ ಹಾಗಾಗಿ ಇಲ್ಲೇ ಇಟ್ಟು ಹೋಗಿದ್ದಾರೆ. ವೇರ್ ಮಾಡಿ ನೋಡಿದ್ರು ಅವರು, ತುಂಬಾ ಚೆನ್ನಾಗಿ ಕೂತಿತ್ತು. ಸೊ ಫ್ರಂಟ್ ಕೂಡ ತುಂಬಾ ಚೆನ್ನಾಗಾಗಿತ್ತು ಅದು.
ಸೊ ನೋಡಿದ್ರಲ್ವ. ಇನ್ನು ನೆಕ್ಸ್ಟ್ ಬ್ಲೌಸು, ಇದಕ್ಕೆ ನಾನು ಅಷ್ಟೊಂದು ಡಿಸೈನ್ ಏನು ಮಾಡಿಲ್ಲ, ಅವರು ಡಿಸೈನ್ ಏನು ಬೇಡ ಅಂದರು. ಸೊ ಹಾಗಾಗಿ ಈ ಥರ ರೌಂಡ್ ನೆಕ್ ಇಟ್ಟು ನೋಡಿ, ಈ ಥರ ರೌಂಡ್ ನೆಕ್ ಇಟ್ಟು, ಸೊ ಈ ಥರ ರೌಂಡ್ ನೆಕ್ ಇಟ್ಟು ಈ ಥರ ಕಶಿ ಅಟ್ಯಾಚ್ ಮಾಡಿ ನೋಡಿ. ಈ ಥರ ಇದಕ್ಕೂ ಕೂಡ ನಾನು ಲಟ್ಕನ್ಗೆ ಒಂದು ಸ್ವಲ್ಪ ಕಶಿ ಕೊಟ್ಟೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನೋಡಿ, ಈ ಥರ ಲಟ್ಕನ್ನ ಅಟ್ಯಾಚ್ ಮಾಡಿ ರೌಂಡ್ ನೆಕ್ ಇಟ್ಟದೆ, ರೌಂಡ್ ನೆಕ್ ಇಟ್ಟು ಲೇಸ್ ಅಟ್ಯಾಚ್ ಮಾಡಿದೆ. ಸೊ ಇದರಲ್ಲಿ ಏನು ನಾನು ಅಷ್ಟೊಂದು ಇದನ್ನು ಕೊಟ್ಟಿಲ್ಲ. ಹಾಗೆ ಫ್ರಂಟ್ ಇದನ್ನು ಕಟೋರಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೋಡಿ. ಫ್ರಂಟು ಕಟೋರಿ ಇಟ್ಟಿದ್ದೀನಿ ಬ್ಲೌಸ್, ಇದು ಫ್ರಂಟ್ ಕಟೋರಿ ಇದೆ. ಸೊ ಇದು ಕಟೋರಿ ಬ್ಲೌಸ್ ಇಟ್ಟಿದ್ದೀನಿ. ಹಾಗೆ ಇನ್ನು ನೆಕ್ಸ್ಟ್ ಬ್ಲೌಸ್ ಅನ್ನೋದಾದರೆ ಇದು ಕೂಡ ಒಂದು ಸ್ವಲ್ಪ ಡಿಸೈನ್ ಮಾಡಿದ್ದೀನಿ ಲೇಸ್ ಅಟ್ಯಾಚಲ್ಲಿ. ಹಾಗೆ ಇದರಲ್ಲಿ ಇದು ಸಿಂಗಲ್ ಟಕ್ಸ್ ಬ್ಲೌಸ್ ಇದೆ, ಇದು ಸಿಂಗಲ್ ಟಕ್ಸು. ನೀವು ಎಷ್ಟು ನೀಟಾಗಿ ಕೂರ್ತಿದೆ ನೋಡ್ತಿರ್ಬೋದು ನೀವು, ತುಂಬಾ ಚೆನ್ನಾಗಿ ನೀಟಾಗಿ ಕೂರುತ್ತೆ ಬ್ಲೌಸ್ಗಳು. ನೋಡಿ, ಬ್ಯಾಕಲ್ಲಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಆಗಲೇ ಎಲ್ಲೋ ಇಟ್ಟಿದ್ದೀನಲ್ವ, ಸೊ ಆ ಥರ ಡಿಸೈನು. ಆದರೆ ಅದಕ್ಕೆ ಒಂದು ಸ್ವಲ್ಪ ಇಲ್ಲಿ ನಾನು ತುಂಬಾ ಕ್ರಾಸ್ ತೊಗೊಂಡಿದ್ದೆ, ಅಂದರೆ ಸ್ವಲ್ಪ ತುದಿ ಜಾಸ್ತಿ ತೊಗೊಂಡಿದ್ದೆ, ಇದಕ್ಕೆ ತುದಿ ಕಡಿಮೆ ತೊಗೊಂಡಿದ್ದೀನಿ, ಚೇಂಜ್ ಚೇಂಜ್ ಇರಬೇಕಲ್ವ ಅಂತ. ಸೊ ಈ ಥರ ತೊಗೊಂಡು ಇಲ್ಲೂ ಕೂಡ ನೆಕ್ ತೆಗೆದು ಎರಡು ಕಲರ್ ಎರಡು ಮೈ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಸೇಮ್ ಅದೇ ಕಲರ್ ಇತ್ತು, ಸೊ ಅದೇ ಕಲರ್ ಲೇಸು ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಮಾಡಿ ಇದಕ್ಕೆ ಲಟ್ಕನು ನೋಡಿ ಈ ಥರ ತ್ರೀದು ತ್ರೀ ಲಟ್ಕನ್ನು ಸ್ಮಾಲ್ ಲಟ್ಕನ್ ಆಗಿದೆ, ಅದು ಜಾಸ್ತಿ ಬಟ್ಟೆ ಉಳಿದಿರಲಿಲ್ಲ. ಈ ಥರ ಸಣ್ಣ ಸಣ್ಣದು ಮೂರು ಲೇಯರ್ ಇದ್ದಂಥದ್ದು ಲಟ್ಕನ್ ಮಾಡಿದ್ದೀನಿ ನೋಡಿ, ಈ ಥರ ಆಗಿದೆ ಇದು. ಇದು ಹಾಕ್ಕೊಂಡಾಗ ನೆಕ್ ತುಂಬಾ ಚೆನ್ನಾಗಿ ಕೂರುತ್ತೆ ಇದು. ಸೊ ಈ ವಿಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಿರೋರು. ನಿಮಗೆ ಯಾವ ಬ್ಲೌಸು ಇಷ್ಟ ಆಯಿತು ಅನ್ನೋದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ನಿಮ್ಗೆ ಯಾವುದಾದ್ರೂ ಅದರಲ್ಲಿ ಡಿಸೈನ್ ತೋರಿಸ್ಬೇಕು, ಇನ್ನೊಮ್ಮೆ ನಮಗೂ ತೋರಿಸಿ ಅನ್ನೋದಾದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನಾನು ಆದಷ್ಟು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡ್ತಾ ಇರ್ಬೋದು, ಇದು ಸಿಂಗಲ್ ಟಕ್ಸ್ ಬ್ಲೌಸು. ನಂದು ಇನ್ನೂ ಎರಡನೇ ಭಾಗ ಬರುತ್ತೆ. ಸೊ ಎರಡನೇ ಭಾಗನೂ ನೋಡಿ, ಅದರಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಚೆನ್ನಾಗಿರೋ ಬ್ಲೌಸಸ್ ಇದೆ. ಸೊ ಪ್ರಿನ್ಸೆಸ್ ಕಟ್ ಇದೆ, ಹಾಗೆ ಬೋಟ್ ನೆಕ್ಸ್ ಬ್ಲೌಸ್ ಇದೆ, ತುಂಬ ತುಂಬಾ ಚೆನ್ನಾಗಿರೋ ಬ್ಲೌಸ್ ಅಂತೂ ಸ್ಟಿಚ್ ಮಾಡಿರೋದಿದೆ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಇದಿಷ್ಟೇ ಕವರ್ ಮಾಡ್ತಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅಂತ, ಅದು ತುಂಬಾ ಜಾಸ್ತಿ ಇದೆ ಇನ್ನು. ಸೊ ಹಾಗಾಗಿ ನೋಡಿ, ಇದು ಸಿಂಗಲ್ ಟಕ್ಸ್ ಬ್ಲೌಸ್ ಇದೆ. ಹಾಗೆ ಬ್ಯಾಕಲ್ಲಿ ಈ ಥರ ಇಟ್ಟಿದ್ದೀನಿ ನೋಡಿ. ಈ ನೆಕ್ ಜಾಸ್ತಿನೇ ನೆಕ್ ಚೆನ್ನಾಗಿ ಕೂರುತ್ತೆ ಅಂತ ಎಲ್ಲರೂ ಜಾಸ್ತಿ ಇದನ್ನೇ ಇಟ್ಕೊಳ್ತಾರೆ.
ನೋಡಿ, ಈ ಥರ ನೆಕ್ಕಿಟ್ಟು ಈ ಥರ ನೆಕ್ಕಿಟ್ಟು ಈಗ ಹೊಸ್ದಾಗಿ ಬಂದಿದೆ ಅಲ್ಲ ಸೀರೆ, ನಮ್ಮ ಹಳ್ಳಿ ಸೈಡ್ ಹೊಸ್ದಾಗಿ ಬಂದಿದೆ. ಸೊ ಈ ಥರ ನೆಕ್ಕಿಟ್ಟು ಸೇಮ ನೆಕ್ಕಿಟ್ಟು ಈ ಥರ ಸಿಲ್ವರ್ ಕ ಸಿಲ್ವರ್ ಕಲರಿಂದ, ಅಂದರೆ ಬ್ಲೌಸಲ್ಲಿ ಸಿಲ್ವರ್ದು ಡಿಸೈನ್ ಇತ್ತಲ್ವ, ಸೊ ಸಿಲ್ವರ್ ಕಲರಿಂದನೇ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ಈ ಥರ ಸಿಲ್ವರ್ ಕಲರಿಂದ ಡಬಲ್ ಸ್ಟೆಪ್ ಲೇಸ್ ಅಟ್ಯಾಚ್ ಮಾಡಿ, ಹಾಗೆ ಈ ಥರ ಬೆನ್ಪಟ್ಟಿಯಲ್ಲೂ ಈ ಥರ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಲಟ್ಕನ್ ಇದನ್ನು ಡಬಲ್ ಸ್ಟೆಪ್ ಮಾಡಿದ್ದೀನಿ. ಇದನ್ನು ಡಬಲ್ ಸ್ಟೆಪ್ ಮಾಡಿ ಲಟ್ಕನ್ನ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. ಸೊ ಹಾಗಾಗಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಮುಂದಿನ ಭಾಗ ಬರುತ್ತೆ, ಎರಡನೇ ಭಾಗ. ಅದರಲ್ಲೂ ಇದಕ್ಕಿಂತ ತುಂಬಾ ಚೆನ್ನಾಗಿರೋ ಬ್ಲೌಸಸ್ ಇದೆ. ಸೊ ಆ ವಿಡಿಯೋನು ನೋಡಿ. ಆ ವಿಡಿಯೋ ನಿಮಗೆ ನೋಡಬೇಕು ಅನ್ನೋದು ಇದ್ದಿದ್ದರೆ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಬೆಲ್ ಐಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಮಾಡುವಂಥ ವೀಡಿಯೋಸು ನಿಮಗೆ ಮೊದಲೇ ಬರುತ್ತೆ, ನೀವೇ ಮೊದಲೇ ನೋಡ್ಬೋದು. ಈ ವಿಡಿಯೋ ಕೂಡ ನೆಕ್ಸ್ಟ್ ಎರಡನೇ ಭಾಗ ಕೂಡ ನಿಮ್ಗೆ ಬರೋದು ಬಂದು ತಲುಪತ್ತೆ. So okay guys, bye.